ಕೇರಳ ಕೇಂದ್ರೀಯ ವಿಶ್ವವಿದ್ಯಾಲಯ ಪೆರಿಯ ಕಾಸರಗೋಡುದ ಕನ್ನಡ ವಿಭಾಗದ ಸಂಭ್ರಮದ ಆಟಿ ಆಚರಣೆ ಬೊಕ್ಕ ಬಹುಭಾಷಾ ಕವಿಗೋಷ್ಠಿ ಇಂಚೊಗು ನಡತುಂಡು.
ಕೇರಳ ಕೇಂದ್ರೀಯ ವಿಶ್ವವಿದ್ಯಾಲಯದ ಕನ್ನಡ ಸಹಾಯಕ ಪ್ರಾಧ್ಯಾಪಕರು ಚೇತನ್ ಮುಂಡಾಜೆ ಕೇರಳ ಕೇಂದ್ರೀಯ ವಿಶ್ವವಿದ್ಯಾಲಯ ಪೆರಿಯ ಕಾಸರಗೋಡುದ ಕನ್ನಡ ವಿಭಾಗದ ಆಟಿ ಚಿಂತನ ಮಂಥನ ಕಾರ್ಯಕ್ರಮಡ್ ಪಾಲ್ಪಡೆಯಿನ ಕೇರಳ ಕೇಂದ್ರೀಯ ವಿಶ್ವವಿದ್ಯಾಲಯದ ಕನ್ನಡ ಸಹಾಯಕ ಪ್ರಾಧ್ಯಾಪಕರು ಚೇತನ್ ಮುಂಡಾಜೆ ತುಳು ನೆಲತ ಪದ್ಯ ಕುಣಿತ ಆಹಾರ ಕ್ರಮ ಸಂಸ್ಕೃತಿನ ಬಿಂಬಿಸಾವುನ ಆಚರಣೆಯಾದ ಆಟಿ ತಿಂಗಳನ್ನು ಇನಿ ಆಚರಿಸಾವುದಿಲ್ಲ. ಕೃಷಿ ಆಧಾರಿತ ಬದುಕಡು ಆಟಿ ತಿಂಗೊಲ್ ತುಳುವೆರೆಗು ಬಂಗದ ದಿನ ಆದಿತ್ತಂಡು. ಆ ದಿನಲೆದ ಬೇನೆ ಖುಷಿನ ನೆಂಪು ಮಲ್ಪುನ ಪರ್ಬ ಆದ್ ಆಟಿ ಆಚರಣೆ ತೋಜದು ಬರ್ಪುಂಡು ಪಂಡದು ಆಟಿ ಆಚರಣೆದ ಬಗೆಟ್ ಪೊಲಬು ಕೊರಿಯರು.
ತುಳು ರಾಜ್ಯ ಐವತ್ತೆರಡು ಗಾವುದ. ಹಾಗೆಯೇ ಇನ್ನೊಂದು ಉಲ್ಲೇಖ ಈಗ ತಾನೇ ಅದನ್ನ ಪ್ರಸ್ತಾಪ ಮಾಡಿದ್ರಿ, ತುಳುನಾಡಿನ ಗಡಿಯ ವಿಸ್ತಾರ ಎಷ್ಟು ಅಂತ. ಕಲ್ಯಾಣಪುರ ಹೊಳೆಯಿಂದ ಚಂದ್ರಗಿರಿಯ ಹೊಳೆಯ ತನಕ ಅಂತ ಈಗ ಸದ್ಯಕ್ಕೆ ಇಟ್ಕೊಂಡಿದ್ದಾರೆ. ಇನ್ನೊಂದು ಕಡಲು, ಇನ್ನೊಂದು ಕಡೆ ಘಟ್ಟ ಇದೆ. ಇದು ಬಹಳ ಫೇಮಸ್ ಆಟಿಕಳಂಜದಲ್ಲಿ ಈ ಭಾಗ. ಆ ಅವನು ಬಂದು ಮಾಡುವುದೇನು ಆಟಿಕಳಂಜ ಬಂದು ಇಲ್ಲಿಯ ಮಾರಿಯನ್ನ ಕೊಂಡೋಗ್ಬೇಕು. ಯಾವ್ದು ಮಾರಿ? ಪ್ರಾಣಿಗಳಿಗೆ, ಸಸ್ಯಕ್ಕೆ, ಮನುಷ್ಯನಿಗೆ ಬಂದಂತ ಮಾರಿ ಹೇಗೆ ಕೊಂಡೋಗುದು? ತುಂಬಾ ಇಂಟ್ರೆಸ್ಟಿಂಗ್ ನನಗೆ, ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಯಾಕಂದ್ರೆ ಅವರ ಇಷ್ಟದ ಆಹಾರವಂತ ಮೂಲಕವೇ ಅವರ ರೋಗವನ್ನ ಗುಣಪಡಿಸು. ತುಳುವಿನಲ್ಲಿ ಒಂದು ಮಾತಿದೆ, ಅರಿ ಮರಿತುಚ್ಚಿಂಡ ಮರಿತುಚ್ಚಿಂಡ ಮರ್ದುಂಡು ಅರಿತುಚ್ಚಿಂಡ ಮರ್ದುಂಡ. ಉಣ್ಣುವ ಅನ್ನ ಯಾವತ್ತು ವಿಷ ಆಗ್ಬಾರ್ದು, ಈಗ ಆಗ್ತಿರುವುದು ಅದೇ ನಮ್ಗೆ. ಹಾಗಾಗಿ ಉಣ್ಣುವ ಅನ್ನ ವಿಷ ಆಗ್ಬಾರ್ದು, ಅದರಲ್ಲೇ ಅದಕ್ಕೆ ಪರಿಹಾರ ಇದೆ ಅಂತ ನಮ್ಮಲ್ಲಿ. ಹಾಗಾಗಿ ಅದರಲ್ಲೇ ಆ ಮಾತು ಉಲ್ಲೇಖ ಆಗುತ್ತೆ.
ಲೆಸ್ಸ ಗುರ್ಕಾರ್ಮೆನ್ ವಹಿಸಿನ ಕನ್ನಡ ವಿಭಾಗದ ಮುಖ್ಯಸ್ಥರು ಡಾಕ್ಟರ್ ಸೌಮ್ಯ ಒವ್ವೆ ಸಂಸ್ಕೃತಿದ ಅಪ್ಪೆ ಬೇರು ಕೃಷಿ ಸಂಸ್ಕೃತಿದ ಒಟ್ಟಿಗೆ ಅವಿನಾಭಾವ ಸಂಬಂಧನ ಉಲ ಪಡೆದುಕೊಂಡು ತುಳುವೇರ್ನ ಆಟಿ ಆಚರಣೆಲ ಈ ದೃಷ್ಟಿರ್ದು ಮಹತ್ವವಾಯಿನವು ಪಂಡ ತೆರಿಪಾಯರು.
ಭಾವನೆಗಳನ್ನ ಖುಷಿಗೊಳಿಸುವ ಒಂದು ವಿಧಾನವನ್ನ ನಮ್ಮ ಹಿರಿಯರು ಕಂಡುಕೊಂಡ್ರು. ಅದನ್ನೇ ಅವ್ರು ಏನ್ ಮಾಡ್ತಿದ್ರು, ಆಸಾಡಿ ಹಬ್ಬ. ತುಳುವಿನಲ್ಲಿ ಅದೇ ರೋಗ ರುಜಿನಗಳು, ಶಾಖ ಕಮ್ಮಿ, ಬಿಸಿಲು ಕಮ್ಮಿ, ರೋಗ ರುಜಿನಗಳಿಗೆ ಮೈ ತುತ್ತಾಗುವುದು. ಇಂಥ ಸಂದರ್ಭದಲ್ಲಿ ಕಹಿಯೋ ಆಟಿಯೋ ಈ ರೀತಿಯಲ್ಲಿ ಆ ರೋಗವನ್ನು ನಿವಾರಿಸ್ಲಿಕ್ಕಂತಲೇ ಬರುವಂತಹ ವ್ಯಕ್ತಿಗಳು, ಈ ರೀತಿಯ ನಂಬಿಕೆಗಳಲ್ಲಿ ಸಾಗುವಂತ ಬದುಕವ. ಹಾಗಾಗಿ ಇಂಥ ಒಂದು ಮನುಷ್ಯ, ಸಸ್ಯ, ಪ್ರಾಣಿ ಇವುಗಳನ್ನೆಲ್ಲವನ್ನು ಕೂಡ ಒಂದು ಜೈವಿಕ ಸಂಬಂಧಗಳನ್ನ ಒಂದು ಒಟ್ಟೊಟ್ಟಿಗೆ ಒಂದು ಅನುಭವಿಸುವ, ಒಂದು ರಾಸಾಯನಿಕವಾಗಿ ಅನುಭವಿಸುವ ಒಂದು ತುಳುನಾಡಿನ ಸಂಸ್ಕೃತಿಯ ಬಗ್ಗೆ ಇವತ್ತು ಚರ್ಚೆ ಆಗಿರುವಂಥದ್ದಂತೂ ನನಗಂತೂ ಬಹಳ ತುಂಬಾ ಒಂದು ಆನಂದದ ಸಂಗತಿ ಅಂತ.
ಈ ಪೊರ್ತು ಬಹುಭಾಷಾ ಕವಿಗೋಷ್ಠಿ ನಡತಂಡು. ಕನ್ನಡ ವಿಭಾಗದ ಮುಖ್ಯಸ್ಥರು ಡಾಕ್ಟರ್ ಸೌಮ್ಯ ಎಚ್ ಸ್ವರಚಿತ ಕುಂದಾಪುರ ಕನ್ನಡ ಭಾಷೆದ ಕವನ ಓದುನ ಮೂಲಕ ಕವಿಗೋಷ್ಠಿಗೆ ಚಾಲನೆ ಕೊರಿಯರು. ಸಹಾಯಕ ಪ್ರಾಧ್ಯಾಪಕರು ಪ್ರವೀಣ್ ಪದ್ಯಾಣ, ಗೋವಿಂದರಾಜ್ ಕಲ್ಲೂರು, ಚೇತನ್ ಮುಂಡಾಜೆ ಬೊಕ್ಕ ವಿದ್ಯಾರ್ಥಿಲು ವಿನಯ ಎಂ, ರಕ್ಷಾ ಬಿ, ಮಣಿಕಂಠ ಎಸ್ ಕ್ರಮವಾದ ತುಳು, ಹವ್ಯಕ, ಕೊಂಕಣಿ, ಮಲಯಾಳಿ, ಅರೆಭಾಷೆ ಕವಿತೆಲೆನು ಓದುನ ಮೂಲಕ ಬಹುಭಾಷಾ ಕವಿಗೋಷ್ಠಿನ ಪೊರ್ಲು ಮಲ್ತು ಕೊರಿಯರು. ವಿದ್ಯಾರ್ಥಿನಿ ಜ್ಯೋತಿರತ್ನ ಕವಿಗೋಷ್ಠಿನ ನಡಪಾತ್ ಕೊರಿಯರು. ಸಂಶೋಧನಾ ವಿದ್ಯಾರ್ಥಿ ಸಂಜಯ್ ಉಪ್ಪಿನ್, ಶಶಾಂಕ್ ಸಾಂದರ್ಭಿಕವಾದ ಚರ್ಚೆಡು ಪಾಲ್ಪಡೆದು ಪಾತಿರಿಯರು. ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕರು ಚೇತನ್ ಎಂ ಸಂಯೋಜಕರಾದಿದ್ದದು. ದ್ವಿತೀಯ ಎಂಎ ವಿದ್ಯಾರ್ಥಿ ರಂಜಿತ್ ಸಭೆ ನಿಂತ್ಕೊಂಡರು. ಸಚಿನ್ ಸಭೆ ಸುಧಾರಿಕೆ ಮಲ್ತೇರು. ಹರ್ಷಿತ್ ಸೊಲ್ಮೆ ಸಂದಾಯರು.